ಹೊಸ ಅಧ್ಯಾಯ ಅಂದ್ರೆ ಬೌಲರ್ಸ್ ಕೈಲಿ ನಾಯಿ ಹೊಡೆದಂಗೆ ಹೊಡೆಸ್ಕೊಳ್ಳೋದೇ ಹೊಸ ಅಧ್ಯಾಯ ಆಗಿದೆ.
ಬೌಲಿಂಗ್ ಡಿಪಾರ್ಟ್ಮೆಂಟ್ ತುಂಬಾ ಸುಧಾರಿಸಬೇಕಾಗಿದೆ ಬ್ರೋ. ಸ್ವಲ್ಪ ಪ್ಲೇಯಿಂಗ್ 11 ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಇದ್ ಮಾಡಿದ್ರೆ.
RCB अभी फिलहाल में सबसे डेंजरस साइड है, काफी अच्छा बॉलिंग अटैक है। तो <laughs> बोलिए।
2024ರ IPLನಲ್ಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸ್ಥಿತಿ ಚೇಂಜ್ ಆಗಲೇ ಇಲ್ಲ. ಪ್ರತಿ ಸಲದಂತೆ ಈ ಸಲ ಕೂಡ ನಿರಾಸೆಯೊಂದಿಗೆ ಟೂರ್ನಿಯಿಂದ RCB ಹೊರಬಿದ್ದಿದೆ. ಕಳೆದೆರಡು ಆವೃತ್ತಿಗಳಲ್ಲಿ ಉತ್ತಮ ಪ್ರದರ್ಶನ ನೀಡುವಲ್ಲಿ ಯಶಸ್ವಿಯಾಗಿದ್ದ RCB ಈ ಸಲ ಲೀಗ್ ಹಂತದಲ್ಲೇ ತನ್ನ ಪ್ರಯಾಣವನ್ನು ಮುಗಿಸಿದೆ. ಪ್ರತಿ ಸೀಸನ್ನಂತೆ ಈ ಸೀಸನ್ನಲ್ಲೂ RCB ತನ್ನ ದುರ್ಬಲವಾದ ಬೌಲಿಂಗ್ನಿಂದ ಲೀಗ್ನಿಂದ ಹೊರಬೀಳಬೇಕಾಗಿದೆ. ಈಗ ಹರಾಜಿನಲ್ಲಿ ಉತ್ತಮ ವೇಗಿಗಳನ್ನು ಖರೀದಿ ಮಾಡೋದಕ್ಕೆ ಮುಂದಾಗದ RCB ಮ್ಯಾನೇಜ್ಮೆಂಟ್ ವಿರುದ್ಧ ಕೂಡ ಅಭಿಮಾನಿಗಳು ಕಿಡಿಕಾರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಕೆಕೆಆರ್ ತಂಡದ ಆಟಗಾರ Venkatesh Iyer RCB ಬೌಲಿಂಗ್ ದಾಳಿಯ ಬಗ್ಗೆ ಲೇವಡಿ ಮಾಡಿರೋ ವಿಡಿಯೋ ಒಂದು ಭಾರಿ ವೈರಲ್ ಆಗ್ತಾ ಇದೆ. 36ನೇ IPL ಪಂದ್ಯದಲ್ಲಿ ಕೆಕೆಆರ್ ಮತ್ತು RCB ಮುಖಾಮುಖಿಯಾಗಿದ್ವು. ಈ ಪಂದ್ಯವನ್ನ ಕೆಕೆಆರ್ 1 ರನ್ನಿಂದ ಗೆದ್ಕೊಳ್ತು. ಈ ಸೋಲಿನೊಂದಿಗೆ RCBಯ ಪ್ಲೇ ಆಫ್ನ ಕನಸು ಬಹುತೇಕ ಭಗ್ನವಾದ ಹಾಗಾಗಿದೆ. ಈ ಪಂದ್ಯಕ್ಕೂ ಮುಂಚೆ ಕೆಕೆಆರ್ನ ಸ್ಫೋಟಕ ಬ್ಯಾಟ್ಸ್ಮನ್ Venkatesh Iyer RCBಯ ಬೌಲಿಂಗ್ ದಾಳಿ ಬಗ್ಗೆ ಮಾತನಾಡಿರೋ ವಿಡಿಯೋ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ Venkatesh Iyer RCB ಬೌಲಿಂಗ್ ವಿಭಾಗದ ಬಗ್ಗೆ ಮಾತನಾಡಿರೋದನ್ನ ನೋಡಬಹುದು. ವಿಡಿಯೋದಲ್ಲಿರೋ ಹಾಗೆ Venkatesh Iyer ಮೊದಲು RCB ಇಡೀ ಪಂದ್ಯಾವಳಿಯಲ್ಲೇ ಅತ್ಯುತ್ತಮ ಬೌಲಿಂಗ್ ದಾಳಿಯನ್ನ ಹೊಂದಿದೆ, ಹೀಗಾಗಿ ಇಂದಿನ ಪಂದ್ಯದಲ್ಲಿ ಅವರನ್ನ ಎದುರಿಸೋದು ಸಾಕಷ್ಟು ಸವಾಲಿನದ್ದಾಗಿದೆ ಅಂತ ಹೇಳಿದ್ದಾರೆ. ಆದರೆ ಈ ಹೇಳಿಕೆ ನೀಡಿದ ಕೆಲವೇ ಸೆಕೆಂಡ್ಗಳ ನಂತರ ಅಯ್ಯರ್ ನಗೋದಕ್ಕೆ ಶುರು ಮಾಡಿದ್ದಾರೆ. ಅವರ ವರ್ತನೆಯನ್ನ ನೋಡಿದ ನೆಟ್ಟಿಗರು ಅಯ್ಯರ್ ಬೇಕು ಅಂತಾನೆ RCB ಬೌಲಿಂಗ್ ವಿಭಾಗವನ್ನ ಲೇವಡಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ನೋಡಿದ RCB ಅಭಿಮಾನಿಗಳು ಅಯ್ಯರ್ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಘಟನೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಯಾಕಂದ್ರೆ ಈ ಆವೃತ್ತಿಯಲ್ಲಿ RCB ಪ್ರದರ್ಶನದ ಬಗ್ಗೆ ಹೇಳೋದಾದ್ರೆ ತಂಡ ಇಲ್ಲಿ ತನಕ ಆಡಿದ 8 ಪಂದ್ಯಗಳಲ್ಲಿ ಕೇವಲ ಒಂದರಲ್ಲಿ ಮಾತ್ರ ಗೆದ್ದಿರೋದು, ಉಳಿದ ಹಾಗೆ 7 ಪಂದ್ಯಗಳನ್ನ ಸೋತಿದೆ. ಅಂಕಪಟ್ಟಿಯಲ್ಲಿ ಕೊನೆ ಸ್ಥಾನದಲ್ಲಿದೆ. ಹೀಗಾಗಿ RCB ಈ ಸಲ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದು ಬಹುತೇಕ ಡೌಟ್. ಇದೇ ಕಾರಣಕ್ಕೆ ಅಯ್ಯರ್ RCB ಬಗ್ಗೆ ಮಾತಾಡಿದ್ದಾರೆ. ಯಾಕಂದ್ರೆ RCBಯ ಬೌಲಿಂಗ್ ಈ ಸಲ ಅಷ್ಟು ಕೆಟ್ಟದಾಗಿದೆ. ಬೌಲಿಂಗ್ ವಿಭಾಗದಲ್ಲಿ RCB ದುರ್ಬಲವಾಗಿರೋದೇ RCBಯ ಈ ಸ್ಥಿತಿಗೆ ಕಾರಣ.